ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋ ಯಾರೇ ನೋಡ್ತಾ ಇದ್ದೀರಿ, ದಯವಿಟ್ಟು ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ನಾವು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ, ಶನಿವಾರ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಕ್ಕಳು ಬೇಗ ಸ್ಕೂಲಿಗೆ ಹೋದರು. 9 ಗಂಟೆಗೆಲ್ಲ ಸ್ಕೂಲಿಗೆ ಹೋಗಿಬಿಡ್ತಾರೆ ಶನಿವಾರ ದಿನ. ಈ ರೀತಿ ಸ್ಕೂಲಿಗೆ ಜಲ್ದಿ ಕಳಿಸಿ ಎಲ್ಲ ಕೆಲಸನ ಮುಗಿಸ್ಕೊಂಡು ನಾನು ಮತ್ತೆ ಸ್ಟಿಚಿಂಗ್ ಮಾಡೋದಿತ್ತು ಬ್ಲೌಸು, ಹಾಗಾಗಿ ಸ್ಟಿಚಿಂಗ್ ಮಾಡೋದಕ್ಕೆ ಅಂತ ಕೂತ್ಕೊಂಡೆ. ನನ್ನ ಎಲ್ಲ ಕೆಲಸ ಮುಗಿದ ಮೇಲೆ ನಾನು ಮಿಷಿನಿಗೆ ಕೂಡೋದು ನನ್ನ ಕೆಲಸನೇ ಅದು. ಯಾಕಂದ್ರೆ ನನಗೆ ನಾ ಎಲ್ಲೂ ಹೊರಗಡೆ ಹೋಗೋದಿಲ್ಲ ಕೆಲಸಕ್ಕೆ, ನಾನು ಮಿಷನ್ನಿಗೆ ಕೂಡೋದು. ಎಷ್ಟು ಬರ್ತಾವೋ ಬಟ್ಟೆನ ಅಷ್ಟೊಂದು ಹೊಲಿತಾ ಹೊಲಿತಾ ಹೋಗ್ತೀನಿ. ಮನೆಯಲ್ಲಿ ಖಾಲಿ ಕೂದ್ರೋದ್ಕಿಂತ ಈ ರೀತಿಯಾದ ನಮ್ಗೆ ಯಾವುದು ಬರುತ್ತೋ ಆ ಕೆಲಸನ ಸ್ವಲ್ಪ ಮಾಡ್ಕೊತ ಹೋಗೋದು ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಬೇರೆ ಹೊರಗಡೆ ಹೋಗಿ ಕೆಲಸ ಮಾಡಿಬಿಟ್ಟು ಬರಬೇಕು ಅಂದರೆ ಆಗಂಗಿಲ್ಲ. ಸಣ್ಣ ಸಣ್ಣ ಮಕ್ಕಳು ಮನೇಲಿ ಇರ್ತಾರೆ, ಕೆಲಸಗಳು ಇರ್ತವೆ. ಅವ್ರು ಬಂದಿಂದ ಸ್ಕೂಲಿಂದ ಬಂದಿಂದ ಸಣ್ಣ ಸಣ್ಣ ಮಕ್ಕಳು ಮನೇಲಿರುವಾಗ ನಾವು ಹೊರಗಡೆ ಹೋಗಿ ಕೆಲಸ ಮಾಡಿ ಬಂದಮೇಲೆ ನಮಗೂ ಸ್ವಲ್ಪ ಸುಸ್ತಾಗ್ತಿರುತ್ತೆ. ಆಗ ಬಂದು ಮಕ್ಕಳ ಮೇಲೆ ರೇಗಾಡೋದು, ಅಡುಗೆ ಮಾಡೋಕ್ಕಾಗದೇ ಇರೋದು, ಈ ರೀತಿ ಎಲ್ಲ ಆಗುತ್ತೆ. ಅದಕ್ಕೆ ಇದೆಲ್ಲ ಬೇಡಪ್ಪ ಅಂತೇಳ್ಬಿಟ್ಟು ನಾನು ಮನೆಯಲ್ಲೇ ಮಿಷನ್ ಇಟ್ಕೊಂಡು ಈ ರೀತಿ ಹೊಲಿತಾ ಇದ್ದೀನಿ. ನಾನು ಹೆಚ್ಚಾಗಿ ಹೊಲಿಯೋಕೆ ಹೋಗಲ್ಲ, ಯಾಕಂದ್ರೆ ಮತ್ತೆ ಕೆಲಸ ಮಾಡಿ ನನಗೆ ಸುಸ್ತಾಗುತ್ತೆ ಅಂದ್ಬಿಟ್ಟು ಒಂದು ದಿನಕ್ಕೆ ಒಂದು ಬ್ಲೌಸ್ ಹೊಲಿತೀನಿ. ಅಸ್ತರ ಲೈನಿಂಗ್ ಹಾಕಿದ್ದಾದರೆ ಒಂದೇ ಹೊಲಿತೀನಿ, ಲೈನಿಂಗ್ ಇಲ್ಲದೆ ಇರೋದಾದರೆ ಎರಡು ಹೊಲಿತೀನಿ. ಸೀರೆ ಫಾಲ್ಸ್ ಪಿಕೋ ಮಾಡಬೇಕಾದ್ರೆ ಒಂದು ದಿನಕ್ಕೆ 2 ಅಥವಾ 3ನ್ನ ನಾನು ಫಾಲ್ಸ್ ಪಿಕೋ ಮಾಡ್ತೀನಿ. ಒಂದು ಸೀರೆಗೆ 70 ರೂಪಾಯಿ ಅನ್ನಂಗೆ ತೊಗೋತೀನಿ. ಬ್ಲೌಸಿಗೆ ಒಂದು ಅಸ್ತರ ಲೈನಿಂಗ್ ಇಲ್ಲದೆ ಇರೋದು 70 ರೂಪಾಯಿ, ಲೈನಿಂಗ್ ಹಾಕಿರೋದು 150 ರೂಪಾಯಿ, ಫಾಲ್ಸ್ ಕೂಡ ಒಂದು ಸೀರೆಗೆ 70 ರೂಪಾಯಿ. ಈ ರೀತಿ ಮಾಡಿ ಒಂದು ಬ್ಲೌಸ್ ಹೊಲಿದ್ರೆ 150 ರೂಪಾಯಿ ಆಗುತ್ತೆ ಅಂತ. ಲೈನಿಂಗ್ ಇಲ್ಲದೆ ಇರೋ ಹೊಲಿದ್ರೆ, ಎರಡು ಹೊಲಿದ್ರೆ ಅದು 140 ರೂಪಾಯಿ ಆಗುತ್ತೆ. ಫಾಲ್ಸ್ ಏನಾದರೂ 3 ಸೀರೆ ಏನಾದ್ರು ಹಚ್ಚಿದರೆ ಅದು 200 ರೂಪಾಯಿ, 210 ರೂಪಾಯಿ ಆಗುತ್ತೆ. ಸಾಕು ನಂಗೆ ದಿನಕ್ಕೊಂದು 200 ರೂಪಾಯಿ, 150 ರೂಪಾಯಿ ಹೀಗೆ ಬಂದರೆ ಸಾಕು. ಅತಿಯಾಗಿ ದುಡಿದು ಮತ್ತೆ ಅದು ನಮಗೆ ಸುಸ್ತಾಗಿ ನಾವು ಮತ್ತೆ ಆಸ್ಪತ್ರೆಗೆ ಖರ್ಚು ಮಾಡೋ ಅನಗತ್ಯ ಇರಬಾರ್ದು ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ಹೆಚ್ಚಾಗಿ ದುಡಿತೀವಿ, ಬೆನ್ನು ನೋವು, ಕಾಲು ನೋವು ಏನಾದರೂ ಬಂತಂದರೆ ನಾವು ದುಡ್ದಿದ್ದೆಲ್ಲ ಹಾಸ್ಪಿಟ್ಲಿಗೆ ಇಟ್ಟು ಬರಬೇಕು. ಈ ರೀತಿ ಆಗದೆ ಸುಮ್ಮನೆ ಎಷ್ಟಾಗುತ್ತೋ ಅಷ್ಟನ್ನೇ ಮಾತ್ರ ಹೊಲಿತಾ ಹೊಲಿತಾ ಹೋಗಬೇಕು. ಹಾಗೆ ಮನೆಯಲ್ಲಿ ಹೆಣ್ಮಕ್ಳು ಯಾರಾದರೂ ಟೇಲ್ರಿಂಗ್ ನಡೆಸ್ತಾ ಇದ್ದರೆ ನಂದೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ ನೋಡಿ. ನೀವು ಟೇಲ್ರಿಂಗ್ ನಡೆಸ್ತಾ ಇರ್ತೀರಿ, ಬ್ಲೌಸ್ಗಳು ಬರ್ತಿರ್ತಾವೆ ನಿಮ್ಗೆ, ಅದ್ರೊಳಗೆ ಲೈನಿಂಗ್ ಹಾಕೋದಕ್ಕಂತ ನೀವು ತೊಗೊಂಡಿರ್ತೀರಿ. ಅದನ್ನೇ ಸ್ವಲ್ಪ ಹೆಚ್ಚಿಗೆ ತೊಗೊಂಬಂದ್ಬಿಟ್ಟು ಮನೆಯಲ್ಲಿ ಇಡಬೇಕು. ನಿಮ್ಮ ಆಜು ಬಾಜು ಮತ್ತು ಬೇರೆ ಏರಿಯಾದಾಗ ಏನಾರ ಟೇಲ್ರಿಂಗ್ ಅವರು ಇದ್ದರೆ ಅವ್ರಿಗೂ ಹೇಳಬೇಕು, ನಮ್ಮ ಮನೆಯಲ್ಲಿ ಲೈನಿಂಗನ್ನ ತಂದಿದ್ದೀವಿ, ನೀವು ಬ್ಲೌಸ್ ಹೊಲಿಯೋದಕ್ಕೆ ಬೇಕಾದ್ರೆ ಬಂದು ತೊಗೋಬೋದು, ನಮ್ಮ ಮನೆಯಲ್ಲಿ ನಾವು ಮಾರ್ತಾಯಿದ್ದೀನಿ ಅಂತ ಹೇಳಬೇಕು. ಹಾಗೆ ದಾರ ಕೂಡ ತಂದಿಟ್ಕೋಬೇಕು, ಫಾಲ್ಸ್ ಕೂಡ ತಂದಿಟ್ಕೋಬೇಕು. ಈ ರೀತಿ ಇಟ್ಕೊಂಡಾಗ ನಮಗೆ ಯೂಸ್ ಆಗೋದಲ್ದೆ ಬೇರೆಯವರು ಬಂದು ನಮ್ಮ ಹತ್ರ ತೊಗೊಂಡು ಹೋಗ್ತಾರಲ್ಲ, ಅದು ಕೂಡ ಒಂದು ವ್ಯಾಪಾರನೂ ಆಗುತ್ತೆ. ಮನೇಲೇ ಇದ್ದುಕೊಂಡು ಅದನ್ನು ವ್ಯಾಪಾರ ಆದಂಗೆ ಆಗುತ್ತೆ, ನಾವು ಬಟ್ಟೆನೂ ಹೊಲ್ದಂಗೆ ಆಗುತ್ತೆ, ಮನೆ ಕೆಲಸನೂ ಆಗುತ್ತೆ, ಮಕ್ಕಳನ್ನು ನೋಡ್ಕೊಂಡಂಗೂ ಆಗುತ್ತೆ. ಮತ್ತು ಅವರಿಗೆ ಟ್ಯೂಷನ್ನು ಕಳಿಸ್ದೆ ನಾವೇ ಮನೆಯಲ್ಲಿ ಸಾಯಂಕಾಲ ಅವ್ರಿಗೆ ಓದಿಸೋದು ಬರ್ಸೋದು ಅಂತ ಟ್ಯೂಷನ್ ಖರ್ಚು ಉಳಿಸ್ಕೋಬೋದು. ಈ ರೀತಿಯಾದ ಒಂದು ಟಿಪ್ಸನ್ನು ಕೊಟ್ಟಿದ್ದೀನಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಬೇರೆಯವ್ರಿಗೂ ಶೇರ್ ಮಾಡಿ, ಅವರು ಕೂಡ ಇದೇ ರೀತಿ ಮಾಡ್ಕೊಳ್ತಾರೆ. ಆದರೆ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೀವೇನಾದರೂ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ ಹೇಳಿ, ಏನಾದರೂ ಸಜೆಷನ್ ಕೊಡ್ತೀನಿ ನಾನು. ಮತ್ತು ಈಗ ನಾನು ಶನಿವಾರ ನೋಡಿ ಈಗ ಮಧ್ಯಾಹ್ನ ತನಕ ಅಷ್ಟೇ ಹೊಲಿತೀನಿ. ಮಧ್ಯಾಹ್ನ ತನಕ ಹೊಲಿದಾದ್ಮೇಲೆ ಬ್ಲೌಸನ್ನು ಬಿಟ್ಬಿಡ್ತೀನಿ. ನಾನು ಮಧ್ಯಾಹ್ನ ಅನ್ನೋದ್ರಾಗ ನನ್ನ ಮಕ್ಕಳು ಬರೋದ್ರೊಳಗಡೆ ನಂದೊಂದು ಬ್ಲೌಸ್ ಮುಗೀತದ. ಅವ್ರು ಬಂದ ತಕ್ಷಣ ಮತ್ತೆ ಅವ್ರಿಗೆ ಊಟ ಮಾಡಿಸೋದು ಅದು ಇದು ಅಂತ ಕೆಲಸ ಇದ್ದೇ ಇರುತ್ತೆ. ದಯವಿಟ್ಟು ಹೆಣ್ಮಕ್ಳು ಏನಾದರೂ ಕೆಲಸ ಮಾಡಬೇಕಂದ್ರೆ ಬೇಜಾನ್ ಕೆಲಸಗಳಿದಾವೆ, ಯಾವುದ್ರಲ್ಲಿ ಹುಡ್ಕೊಳ್ರಿ. ಯಾವುದಾದ್ರೂ ಒಂದು ಕೆಲಸನ ಮನೆಯಲ್ಲಿ ಮಾಡ್ತಾಯಿರಿ. ಹೊರಗಡೆ ಹೋಗಿ ಮಾಡೋದಕ್ಕಿಂತ ಮನೆಯಲ್ಲಿ ಮಾಡೋದು ಬೆಟರ್. ಮನೆಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಸಾಕು, ದಿನಕ್ಕೆ 100 ರೂಪಾಯಿ ಆದರೂ ಸಾಕು, ನಮಗೇನು ಹೆಚ್ಚಿನ ಬೇಡ. ಖಾಲಿ ಕುಂದ್ರಕ್ಕಿಂತ 100 ರೂಪಾಯಿ ದುಡಿದ್ವಲ್ಲ ಅನ್ನೋಷ್ಟು ಖುಷಿ ಇರಬೇಕು ಅಷ್ಟೆ. ನಾವು ಯಾವುದೇ ಕೆಲಸ ಮಾಡಲಿ ಅದ್ರ ಮೇಲೆ ನಮ್ಗೆ ಗೌರವ ಇರಬೇಕು ಮತ್ತು ನಂಬಿಕೆ ಇರಬೇಕು. ಹಂಗೆ ನಾವು ಕೆಲಸ ಮಾಡಿದೀವಿ ಅಂದರೆ ನಾವು ಇವತ್ತು 100 ರೂಪಾಯಿ ದುಡಿದ್ರೆ ಮುಂದೊಂದು ದಿನ ಅದು 1000 ರೂಪಾಯಿ ದುಡಿಯೋಷ್ಟು ನಮ್ಗೆ ಅನುಕೂಲ ಮಾಡಿಕೊಡುತ್ತೆ. ನಾವು ಯಾವ ಕೆಲಸ ಮಾಡಿದರೂ ಅದ್ರ ಮೇಲೆ ನಂಬಿಕೆ ಮತ್ತು ಗೌರವನ ಇಡಬೇಕು. ಅದು ಯಾವುದೇ ಆಗಿರಲಿ, ಯಾವುದೇ ಕೆಲಸ ಆಗಿರಲಿ, ಇನ್ನೊಬ್ಬರ ಮನೇಲಿ ಹೋಗಿ ಕೆಲಸ ಮಾಡುವಂಥ ಕೆಲಸ ಕೂಡ ಆಗಿರಲಿ, ಯಾವುದೇ ಆಗಿರಲಿ, ಅದಕ್ಕೆ ನಾವು ಮೊದಲು ಗೌರವ ಕೊಟ್ಟು ಕೆಲಸನ ಮಾಡೋದನ್ನು ಕಲಿಬೇಕು. ಏ ನಾ ಈ ಕೆಲಸ ಮಾಡ್ತೀವ, ಈ ಕೆಲಸ ಮಾಡ್ತೀವ ಅಂಥೇಳಿ ಆ ಕೆಲ್ಸಕ್ಕೆ ಯಾರಾದರೂ ಅಂತಿದ್ದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಮಂದಿ ಏನಾದರೂ ಅನ್ನಲಿ, ನಾವು ಮಾಡೋ ಕೆಲಸ ನಮಗೆ ಖುಷಿ ಕೊಡುತ್ತಲ್ಲ ಅಷ್ಟೇ ಸಾಕು ಅಂತ ಹೋಗಬೇಕು. ಮಂದಿ 108 ಮಂದಿ ನೂರಾರು ಮಾತಾಡ್ತಾರೆ, ಅದನ್ನೆಲ್ಲ ತಲೆಗೆ ಹಾಕ್ಕೊತ ಕುಂತ್ರೆ ನಮ್ಮ ತಲೆನೂ ಕೆಟ್ಟೋಗಿ ನಾವು ಏನೂ ಮಾಡೋಕ್ಕಾಗದೆ ಖಾಲಿ ಕುಂತು ದಿನ ಕಳಿಬೇಕಾಗತ್ತೆ. ಹಂಗಾಗೋದಕ್ಕಿಂತ ಇರೋ ಕೆಲಸ ಯಾವುದೇ ಇರಲಿ ಅದನ್ನು ನಾವು ತಲೆಗೆ ಹಚ್ಕೊಳ್ದೆ ಮಾಡ್ಕೋತಾ ಹೋಗಬೇಕು. ಇಲ್ಲಿ ನೋಡಿ, ಸಪೋಸ್ ಈಗ ಖಾಲಿ ಕುಂತು ಮನೆಯಲ್ಲಿ ಖಾಲಿ ಕುಂತು ಮೊಬೈಲ್ ನೋಡ್ತಾ ಕೂತಿರ್ತೀವಿ. ಮೊಬೈಲ್ ನೋಡ್ತಾ ಕೂತ್ರೆ ನಮಗೇನಾದರೂ ಬರುತ್ತಾ? ಏನೂ ಬರೋದಿಲ್ಲ.
ಫೋನ್ ನೋಡಬೇಕು, ನೋಡಬಾರ್ದು ಅಂತೇನಿಲ್ಲ. ಫೋನಿನಲ್ಲೂ ಕೂಡ ಕೆಲಸಗಳು ಇರ್ತವೆ. ಫೋನ್ನಲ್ಲಿ ಕೆಲಸ ಮಾಡೋರು ಅದನ್ನು ಯೂಸ್ ಮಾಡ್ಕೋತಾರೆ. ಫೋನ್ನಲ್ಲಿ ಯಾವುದೇ ಕೆಲಸ ಬರಲ್ಲ ನಮಗೆ ಅಂತಂದವರು ನಾವು ಈ ರೀತಿಯಾಗಿ ಮನೆಯಲ್ಲಿ ಬೇರೆ ಕೆಲಸ ನೋಡಬೇಕು. ಫೋನ್ ನೋಡ್ಕೋತ ಕೂತ್ರೆ ನಮಗೇನು ಬರೋದಿಲ್ಲ. ಹೊರಗಡೆನೂ ಸ್ವಲ್ಪ ಹೊತ್ತು ಕೂತು ಬರ್ತೀವಿ, ಅಕ್ಕಪಕ್ಕ ಮನೆಯವ್ರ ಹತ್ರ ಮಾತಾಡ್ಕೋತ. ಅಲ್ಲಿ ಒಂದು ಅರ್ಧ ತಾಸು, ಒಂದು ತಾಸು ಕೂತು ಮಾತಾಡಿ ಮೈಂಡ್ ಫ್ರೆಶ್ ಮಾಡ್ಕೊಂಬರ್ಬೋದು. ಯಾಕಂದ್ರೆ ಮನೆಯಲ್ಲೇ ಕುಂತು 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 ಅದು ಕೂಡ ನಮ್ಮ ತಲೆ ಕೆಟ್ಟು ಹೋಗಂಗೆ ಆಗ್ತಿರ್ತೆ. ಅದಕ್ಕೋಸ್ಕರ ನಾಲ್ಕು ಹೊರಗಡೆ ಹೋಗಿ ನಾಲ್ಕು ಜನರ ಮಧ್ಯೆ ಮಾತಾಡಬೇಕು. ಆದರೆ ಅದನ್ನೆಲ್ಲ ಅಲ್ಲೇ ಬಿಟ್ಟು ಬಂದುಬಿಡಬೇಕು. ಯಾವುದೇ ವಿಷಯನೂ ಮನೆಗೆ ತಂದು ತಲೆಗೆ ಹಚ್ಕೊಳಕ್ಕೆ ಹೋಗಬಾರ್ದು. ಹಾಗೆ ನಮ್ಮ ಕೆಲಸ ಏನಿರುತ್ತೋ ಅದನ್ನು ಕೂಡ ಮುಂದುವರಿಸ್ಬೇಕು. ಮನೆಯಲ್ಲಿ ಹೆಣ್ಮಕ್ಳಿಗೆ ಬೇಕಾದಷ್ಟು ಕೆಲಸ ಇದೆ, ದಯವಿಟ್ಟು ಹುಡ್ಕೊಳ್ರಿ. ಅದನ್ನು ಕೆಲಸ ಮಾಡಿ ನಾವು ಹಣ ಸಂಪಾದನೆ ಮಾಡ್ಬೋದು. ಖಾಲಿ ಕುಂತು ಏನೂ ಉಪಯೋಗ ಇಲ್ಲ. ಈಗಿನ ಜನ್ರೇಷನಲ್ಲಿ ಗಂಡ ಹೆಂಡತಿ ಇಬ್ಬರು ದುಡಿದ್ರೆ ಮಾತ್ರ ಮನೆ ನಡ್ಸೋಕ್ಕಾಗೋದು. ಈಗಿನ ಜನ್ರೇಷನ್ ಇರೋದು ಎಜುಕೇಷನ್ ಮೇಲೆ. ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ನ ಕೊಡಿಸೋದು. ನಾವು ಎಜುಕೇಷನ್ ಪಡೆದಿಲ್ಲ ಅಂತೇಳ್ಬಿಟ್ಟು ಮಕ್ಕಳಿಗೆ ಕೊಡಿಸೋದನ್ನು ನಿಲ್ಲಿಸಬಾರ್ದು. ಯಾಕಂದ್ರೆ ಗಂಡ ಹೆಂಡತಿ ಇಬ್ಬರು ದುಡಿದ್ರೆ ಮಾತ್ರ ಮಕ್ಕಳಿಗೆ ಸಾಧ್ಯ ಆದಷ್ಟು ಎಜುಕೇಷನನ್ನು ನಾವು ಚೆನ್ನಾಗಿ ಕೊಡಿಸ್ಬೋದು. ಅವು ಕೂಡ ಮಕ್ಕಳು ಶಾಲೆಯಲ್ಲಿ ರ್ಯಾಂಕ್ ಪಡೆಯೋದಕ್ಕೆ ಸಹಾಯ ಆಗುತ್ತೆ. ಟ್ಯೂಷನ್ ಆದರೂ ಹಾಕ್ಬೋದು, ಒಳ್ಳೆಯ ಸ್ಕೂಲಿಗೆ ಹಚ್ಬೋದು. ಈ ರೀತಿ ಮಾಡಿದ್ರೆ, ಈ ರೀತಿ ಎಲ್ಲ ಮಾಡೋದಕ್ಕೆ ನಮ್ಗೆ ಹಣ ಬೇಕು. ಹಣ ಬೇಕಂದರೆ ನಾವು ಕಷ್ಟಪಟ್ಟು ದುಡಿಬೇಕು. ಖಾಲಿ ಕುಂತು ಟೈಮ್ ಪಾಸ್ ಮಾಡಿದರೆ ನಮ್ಗೆ ಯಾವುದೇ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ನಮ್ಗೆ ಬರೋ ಕೆಲಸನ ನಾವು ಕಷ್ಟಪಟ್ಟು ಮಾಡ್ಕೊತ ಹೋದರೆ ಮುಂದೊಂದು ದಿನ ಅದು ನಮ್ಗೆ ಒಂದು ಒಳ್ಳೆಯ ಸಂಪಾದನೆ ಆಗುತ್ತೆ. ಹಾಗೆ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಸಿಗುತ್ತೆ. ನಾವು ಕೂಡ ಮುಂದೆ ಆರಾಮಾಗಿ ಚೆನ್ನಾಗಿರ್ಬೋದು. ಹೀಗೆ ಸಾಧ್ಯ ಆದಷ್ಟು ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೇಕು ಅನ್ನೋದು ನನ್ನ ಅನಿಸಿಕೆ. ಈಗ ನೋಡಿರಿ, ನಾನು ಹೊಲಿಯೋದ್ರ ಜೊತೆಗೆ ದಾರ ತಂದು ಇಟ್ಕೊಂಡಿದ್ದೀನಿ ಮಾರೋದಕ್ಕೆ, ಫಾಲ್ಸ್ ತಂದು ಇಟ್ಕೊಂಡಿದ್ದೀನಿ, ಲೈನಿಂಗ್ ಕೂಡ ಇಟ್ಕೊಂಡಿದ್ದೀನಿ. ಅದು ಸಾಲದು ಅಂತ ನಾನು ಸಣ್ಣದಾಗಿ ಒಂದು ಸಣ್ಣ ಶಾಪ್ ರೀತಿಯಲ್ಲಿ ಮನೆಯಲ್ಲಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಟೇಷ್ನರಿ ಶಾಪ್ ಮಾಲನ್ನು ತಂದು ಇಟ್ಕೊಂಡಿದ್ದೀನಿ. ಯಾವ್ಯಾವ ಅಂದರೆ stickers, clip, rubber band, pin, hair pin, mehndi cone, ಈ ಥರ ಟೇಷ್ನರಿ ಶಾಪಿನ ಸ್ವಲ್ಪ ಐಟಮ್ನ ತಂದಿಟ್ಕೊಂಡಿದ್ದೀನಿ. ಹಾಗೆ ಸಣ್ಣ ಸಣ್ಣ ಮಕ್ಕಳಿಗೆ ಕುರ್ಕುರಿ, ಚಾಕ್ಲೇಟು, ಮತ್ತು ಸಾಂಬಾರು ಮಸಾಲೆ ಪ್ಯಾಕೆಟು, ಮ್ಯಾಗಿ ಪ್ಯಾಕೆಟು, ಅಲ್ಲ ಪೇಸ್ಟು, ಜೀರಿಗೆ, ಸಾಸಿವೆ, ಊದಿನ ಕಡ್ಡಿ, ಬತ್ತಿ, ಅರ್ಶಿಣ ಪುಡಿ, ಚಹಾ ಪುಡಿ, ಬೂಸ್ಟು, ಬ್ರೂ, ಈ ರೀತಿಯಾದಂಥ ಸಾಬೂನು, ಸಾಬೂನು ಪುಡಿ, ಪೇಸ್ಟು, ಕೊಬ್ಬರಿ ಎಣ್ಣೆ, ಈ ರೀತಿ ಏನು ಸಣ್ಣ ಸಣ್ಣ ಕಿರಾಣಿ ಅಂಗಡಿಗಳಲ್ಲಿ ಸಿಗುವಂಥ, ಅಂದರೆ ತಕ್ಕಡಿ ಇಲ್ಲದೇ ಮಾರುವಂಥ ಐಟಮ್ಗಳನ್ನು ನಾನು ಇಟ್ಕೊಂಡಿದ್ದೀನಿ. ತಕ್ಕಡಿಲಿ ತೂಗಿಬಿಟ್ಟು ಮಾರುವಂಥ ಯಾವುದೇ ಐಟಮ್ಗಳನ್ನು ನಾನು ಇಟ್ಟಿಲ್ಲ. ಮುಂದೊಂದು ದಿನ ನಾವು ಕೂಡ ಒಂದು ದೊಡ್ಡ ಅಂಗಡಿ ಮಾಡಬೇಕು ಅಂತ ಇದ್ದೀವಿ. ಅಲ್ಲಿ ನಾವೆಲ್ಲದನ್ನು ಇಟ್ಕೊಳ್ತೀವಿ. ಸದ್ಯಕ್ಕೆ ಮನೆಯಲ್ಲೇ ಇಟ್ಕೊಂಡಿರೋದ್ರಿಂದ ಒಂದು ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಮಾಡ್ಕೊಂಡಿದ್ದೀನಿ ನೋಡಿರಿ ನಾನು. ಇಲ್ಲಿ ದಿನಕ್ಕೆ ನನಗೂ ವ್ಯಾಪಾರ ಆಗುತ್ತಾ, ಮನೇಲಿ ಕೂತು ಬಟ್ಟೆನೂ ಹೊಲಿತೀನಿ. ಇತ್ತಾಗ ಲೈನಿಂಗ್ ತೊಗೊಂಡೋಗೋರು ಬರ್ತಾರೆ. ಹಾಗೆ ಇದೊಂದಿಷ್ಟು ಶಾಪ್ ಎಲ್ಲದನ್ನು ಒಯ್ಯೋದಕ್ಕೆ ಬರ್ತಾರಲ್ಲ, ಹಾಗೆ ಇದನ್ನು ಸ್ವಲ್ಪ ತೊಗೊಂಡೋಗ್ತಾರೆ ಅಂತ ಇಟ್ಟಿದ್ದೀನಿ. ಆದರೂ ನನಗೆ ವ್ಯಾಪಾರ ಆಗೇ ಆಗುತ್ತೆ, ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಇನ್ನೊಂದು ಸ್ವಲ್ಪ ದಿನ ನಮ್ಮದು ಹೊಸ ಮನೆ ಕಟ್ಟಿಸ್ತಾ ಇದ್ದೀವಿ. ಹೊಸ ಮನೆ ಆಲ್ಮೋಸ್ಟ್ ಇನ್ನು ಮುಗಿತಾ ಬರ್ತಾ ಇದೆ, ಹತ್ತಿರದಲ್ಲಿದೆ. ಅಂದರೆ ಇನ್ನೂ 3 ತಿಂಗಳಾದರೂ ಬೇಕೇ ಬೇಕು. 3 ತಿಂಗಳು ಅನ್ನೋಷ್ಟರಲ್ಲಿ ನಮ್ಮ ಮನೆ ಮುಗಿದೋಗುತ್ತೆ. ಮನೆ ಮುಂದೆಯೇ ಅಂಗಡಿ ಮಾಡ್ಕೊಂಡಿದ್ದೀವಿ. ಅಲ್ಲಿ ಬೇಕಿದ್ರೆ ಸ್ವಲ್ಪ ದೊಡ್ಡದಾಗಿ ಅಂಗಡಿನ ಇಡ್ತೀವಿ. ಅಲ್ಲಿವರೆಗೂ ಮನೆಯಲ್ಲೇ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಈಗ ಇವು ಅಂಗಡಿ ಮಾಡ್ಕೊಂಡವ್ರು ಅಂಗಡಿ ಮಾಡ್ಕೋಬೋದು. ಇಲ್ಲಾಂದರೆ ಈಗ ಏನು ಮಾಡ್ತಿದ್ದಾರೆ ಅಂತಂದರೆ ಎಲ್ಲರೂ ಖಾಲಿ ಕೂಡದೆ ಹೆಣ್ಮಕ್ಳು ಬಟ್ಟೆಗಳನ್ನು ತರಿಸ್ಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ. ಅದು ಕೂಡ ಒಂದು ಒಳ್ಳೆ ವ್ಯಾಪಾರ. ಈಗ ಟ್ರೆಡಿಷ್ನಲ್ ಯಾವ್ಯಾವ ಬಟ್ಟೆಗಳು ಬರ್ತಾ ಇದ್ದಾವೆ ನೋಡಿ, ಆ ಥರದ್ದು ಎಲ್ಲ ತಗೊಂಡು ಸೇಲ್ ಮಾಡಕತ್ತಾರ. ಆನ್ಲೈನ್ ಶಾಪಿಂಗ್ ಕೂಡ ಮಾಡಕತ್ತಾರ, ಆನ್ಲೈನ್ ಸೇಲ್ ಎಲ್ಲ ಮಾಡಕತ್ತಾರ. ಮತ್ತು ಈ ರೀತಿ ಹೊಸ ಹೊಸ ಟ್ರೆಂಡ್ ಏನು ಬರ್ತಾ ಇದೆ ಬಟ್ಟೆಗಳದ್ದು, ಅದನ್ನೆಲ್ಲ ತರಿಸ್ಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ. ಅದು ಕೂಡ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ನಾನು ಕೇಳಿದ್ದೀನಿ, ಇದೇ ಇಲ್ಲೇ ಹತ್ತಿರದಲ್ಲೇ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಾಗುತ್ತೆ, ಅದು ಕೂಡ ಯೂಸ್ ಆಗುತ್ತೆ, ಅದನ್ನು ಕೂಡ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ನಾನು ಹೇಳೋದಾದರೆ ಇಷ್ಟೇ. ಒಟ್ಟಿನಲ್ಲಿ ಎಲ್ಲರೂ ಕೂಡ ಖಾಲಿ ಕೂಡಬೇಡಿ, ಯಾರು ಏನಾದರೂ ಒಂದು ಕೆಲಸನ ಮಾಡ್ತಾಯಿರಿ. ಅದರಿಂದ ಹಣನೂ ಸಂಪಾದನೆ ಮಾಡಿಸ್ಕೋಬೋದು. ನಾವು ಕೆಲಸ ಮಾಡ್ತಾ ಇದ್ದೀವಲ್ಲ ಅನ್ನೋ ಖುಷಿ ನಮ್ಗೆ ಇರುತ್ತೆ. ಖಾಲಿ ಕುಂತಂಗೆಲ್ಲ ನೂರೆಂಟು ಯೋಚನೆಗಳು ಬರ್ತಾವೆ. ಮನೆ ತಿಪ್ಪಲಾಗಿರ್ಬೋದು, ಮನೆ ಸಮಸ್ಯೆ ಏನೇ ಆಗಿರ್ಬೋದು, ಅದು ನಮ್ಮ ತಲೇಲಿ ಕೂತ್ಕೊಂಡು ಕೊರಿತಾನೇ ಇರುತ್ತೆ. ಆದರೆ ನಾವು ಕೆಲಸದಲ್ಲಿ ತೊಡಗಿದಾಗ ನಮ್ಗೆ ಅದು ಎಲ್ಲ ಯೋಚನೆಗಳು ಬರೋದೇ ಇಲ್ಲ. ನಾವೇನು ನಮ್ಮ ಕೆಲಸ ಏನು ಅಂತ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಯಾವುದೇ ಕೆಲಸ ತಲೆಯಲ್ಲಿ ಯೋಚನೆಗಳು, ಟೆನ್ಷನ್ನು ಏನೂ ಬರೋದಿಲ್ಲ. ನಮ್ಮ ಕೆಲ್ಸದ ಕಡೆ ಗಮನ ಹರಿಸಿದ್ರೆ ಅದನ್ನು ಕೂಡ ನಾವು ಮರಿಬೋದು. ಆರಾಮಾಗಿ ನಮ್ಮ ಕೆಲಸ ಮಾಡಿಕೊಂಡು ಆರಾಮಾಗಿರ್ಬೋದು. ಖಾಲಿ ಕೂತಷ್ಟು ಮನುಷ್ಯ ಖಾಲಿ ಕುಂತಷ್ಟು ಕೆಟ್ಟ ಯೋಚನೆಗಳು, ಕೆಟ್ಟ ಆಲೋಚನೆಗಳು ಬರ್ತಾ ಇರ್ತಾವೆ. ಅದನ್ನೆಲ್ಲ ನಾವು ಬರಬಾರ್ದು ಅಂತಂದ್ರೆ ಯಾವುದಾದ್ರೂ ಒಂದು ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಅಂದರೆ ಅಂಥ ಕೆಟ್ಟ ಯೋಚನೆಗಳು ನಮಗೆ ಬರೋದಿಲ್ಲ.
ನಿಮಗೇನು ಕೆಲಸ ಇಲ್ಲಪ್ಪ, ನಮ್ಗೆ ಬೇಕಾದಷ್ಟು ಐತಿ, ನಮಗೇನು ಮಾಡೋಕ್ಕಿಲ್ಲ ಅಂದರೆ ಹೊರಗಡೆ ಹೋಗಿ ನಾಲ್ಕು ಜನರ ಹತ್ರ ಮಾತಾಡಿ, ಅದು ಕೂಡ ನಿಮ್ಗೆ ಯಾವುದೇ ಯೋಚನೆಗಳು ತರಿಸೋದಿಲ್ಲ. ಅಲ್ಲಿ ಇಲ್ಲಿ ಅಡ್ಡಾಡಿ ಬನ್ನಿ, ಸ್ವಲ್ಪ ಹೊರಗಡೆ ಅಡ್ಡಾಡಿ. ಹೊರಗಡೆ ಅಡ್ಡಾಡಿದರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಿ ಅದು ಕೂಡ ಯೋಚನೆಗಳು ಬರೋದನ್ನು ನಿಲ್ಲಿಸುತ್ತಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಪೋಸ್ ಯಾರಾದರೂ ಏನಾದರೂ ಕೆಲಸ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿದರೆ ತುಂಬಾ ನೀವೊಂದು ಯಾವುದಾದ್ರೂ ಕೆಲಸ ಮಾಡ್ತಾಯಿದ್ದೀನಿ ಹೆಂಗಾಗುತ್ತೆ ಅಂತ ಕೇಳಿದ್ರೆ ಅದು ಸಜೆಷನ್ ಕೂಡ ನಾನು ಕೊಡ್ತೀನಿ. ದಯವಿಟ್ಟು ಯಾರಾದ್ರು ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ಮಕ್ಕಳನ್ನು ಮಾತ್ರ ಇದು ಮಾಡಬಾರ್ದು. ಯಾಕಂದರೆ ಸ್ಕೂಲಿಂದ ಬಂದ ತಕ್ಷಣ ಮೊದಲು ಅವರಿಗೆ ಏನು ಹೋಮ್ವರ್ಕ್ ಹಾಕ್ಯಾರ, ಏನು ಹೋಮ್ವರ್ಕ್ ಇಲ್ಲ ಅನ್ನೋದನ್ನು ಬುಕ್ ಬ್ಯಾಗೆಲ್ಲ ಓಪನ್ ಮಾಡಿಬಿಟ್ಟು ನಾವೇ ನೋಡ್ಕೋಬೇಕು. ನೋಡ್ಕೊಂಡು ಅವ್ರಿಗೆ ಏನು ಬರೆಸ್ಬೇಕು ಅದನ್ನು ನಾವೇ ಬರೆಸ್ಬಿಟ್ಟು ಎಲ್ಲ ಬರೆಸ್ಬಿಟ್ಟು ಕಳಿಸ್ಬೇಕು. ಹಿಂಗಿದ್ದಾಗ ಹುಡುಗರು ಮಾತ್ರ ಚೆನ್ನಾಗಿ ಓದೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಖಂಡಿತ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ನಮಸ್ಕಾರಗಳು.